ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದನ್ನು ತಪ್ಪದೇ ಮರೆಯಬೇಡಿ. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರತಿಯೊಂದು ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವು ನೋಡ್ಬೋದು ಮತ್ತು ವರದಿಗಳನ್ನು ಗಮನಿಸ್ಬೋದು. ವಿಶೇಷ ಚೇತನರಿಗೆ ಸೌಲಭ್ಯ ಒದಗಿಸಲು ಸದಾ ಸಿದ್ಧ ಸಂಸದರಾದಂಥ ಪಿ ಸಿ ಗದ್ದಿಗೌಡರು ವೇದಿಕೆ ಮೇಲೆ ಹೇಳಿದ್ದಾರೆ. ಹಿರಿಯ ವಿಶೇಷ ಚೇತನರಿಗೆ ಸಾಧನ ಸಲಕರಣೆಗಳ ವಿತರಣಾ ಸಮಾರಂಭ ಕಾರ್ಯಕ್ರಮದಲ್ಲಿ ಈ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆ ವರದಿ ಈ ರೀತಿ ಇದೆ. ಬದುಕಿನಲ್ಲಿ ಅಂಗವಿಕಲತೆ, ದೈಹಿಕ ತೊಂದರೆಗಳಿಂದ ಕೊರತೆ ಎಂಬ ಭಾವನೆ ಉಂಟಾಗಿದ್ದರೂ ಮಾನಸಿಕವಾಗಿ ಬಹಳಷ್ಟು ಜ್ಞಾನವನ್ನು ಹೊಂದಿರುವ ಸಮಾಜ ಇದ್ದರೆ ಅದು ದಿವ್ಯಾಂಗ ಸಮಾಜ ಎಂದು ಸಂಸದ ಪಿ ಸಿ ಗದ್ದಿಗೌಡರು ಹೇಳಿದ್ದಾರೆ. ನವನಗರದ ಕಲಾಭವನದಲ್ಲಿ ಬುಧವಾರ ಸಾಮಾಜಿಕ ಅಧಿಕಾರಿತ ಭಾರತ ಸರ್ಕಾರದ ಅಡಿಪ್ ಯೋಜನೆಯಡಿಯಲ್ಲಿ ದಿವ್ಯಾಂಗ ಜನರಿಗೆ ಮತ್ತು ರಾಷ್ಟ್ರೀಯ ವಯೋಶ್ರೀ ಯೋಜನೆಯಡಿ ಹಿರಿಯ ನಾಗರಿಕರಿಗೆ ಉಚಿತವಾಗಿ ಸಾಧನ ಸಲಕರಣೆಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜೀವನ ಸಾಗಿಸುವ ಪ್ರತಿಯೊಬ್ಬರಲ್ಲಿ ಒಂದೊಂದು ಜ್ಞಾನವಿರುತ್ತದೆ. ಒಂದನ್ನು ಕೊಟ್ಟು ಮತ್ತೊಂದು ದೇವರು ನೀಡಿರುತ್ತಾರೆ ಎಂದರು. ಅಂಗವಿಕಲರು ಎಂದು ಕರೆದರೆ ನೋವನ್ನು ತರುತ್ತದೆ ಎಂಬ ದೃಷ್ಟಿಯಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದಿವ್ಯಾಂಗರು ಎಂದು ನಾಮಕರಣ ಮಾಡಿದ್ದಾರೆ. ಇಲಾಖೆ ಅಧಿಕಾರಿಗಳು ಮೇಲಿಂದ ಮೇಲೆ ಜಿಲ್ಲೆಯಲ್ಲಿ ಸರ್ವೆ ಕಾರ್ಯ ಕೈಗೊಂಡು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ವಿವಿಧ ಇಲಾಖೆಯಿಂದ ದೊರೆಯುವ ಸೌಲಭ್ಯಗಳನ್ನು ಒದಗಿಸುವ ಕಾರ್ಯವಾಗಬೇಕು. ದಿವ್ ದಿವ್ಯಾಂಗರಿಗಾಗಿಯೇ ವಿಶೇಷವಾದ ಸೌಲಭ್ಯಗಳಿಗೆ ಅವುಗಳನ್ನು ದೊರಕಿಸುವಲ್ಲಿ ಜನಪ್ರತಿನಿಧಿಗಳು, ಅಧಿಕಾರಿಗಳು ಸಿದ್ಧವಿದ್ದೇವೆ. ಇವುಗಳು ಸದುಪಯೋಗವನ್ನು ಪಡೆದುಕೊಳ್ಳಲು ತಿಳಿಸಿದರು. ರಾಷ್ಟ್ರೀಯ ವಯೋಶ್ರೀ ಯೋಜನೆಯಡಿಯಲ್ಲಿ ಹಿರಿಯ ನಾಗರಿಕರಿಗೂ ಸಹ ಸಾಧನ ಸಲಕರಣೆಗಳನ್ನು ನೀಡಲಾಗುತ್ತಿದೆ. ವೈಜ್ಞಾನಿಕವಾಗಿ ತಯಾರಿಸಲ್ಪಟ್ಟ ಸಾಧನ ಸಲಕರಣೆಗಳು ಉಪಯುಕ್ತವಾಗಲಿವೆ. ಇವುಗಳ ಬಳಕೆಯಿಂದ ಸಾಮಾನ್ಯ ಜನರ ಹಾಗೆ ತಾವೂ ಸಹ ಮುಖ್ಯವಾಹಿನಿಗೆ ಬರಬೇ ಬರಬಹುದಾಗಿದೆ. ಅಲಿಮ್ಕೋ ಸಂಸ್ಥೆಯಿಂದ ನೀಡ ನೀಡಲಾಗಿರುವ ಸಲಕರಣೆಗಳನ್ನು ಒಳ್ಳೆಯ ರೀತಿಯಲ್ಲಿ ಇಟ್ಟುಕೊಳ್ಳಬೇಕು. ಇದರಿಂದ ಅವುಗಳ ಬಳಕೆ ಮೂಲಕ ಸಮಾಜದಲ್ಲಿ ಮುಂದೆ ಬರಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶಾಸಕ ಹಾಗೂ ಬಿಟಿಡಿಎ ಅಧ್ಯಕ್ಷ ಎಚ್ ವೈ ಮೇಟಿ ಅವರು ಮಾತನಾಡಿ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ದಿವ್ಯಾಂಗರಿಗೆ ವಿವಿಧ ಸಾಧನ ಸಲಕರಣೆಗಳನ್ನು ನೀಡಿದ್ದು, ಅವುಗಳ ಸದುಪಯೋಗ ಪಡೆದುಕೊಂಡು ಸಾಮಾನ್ಯ ಜನರಂತೆ ಸಮಾಜದಲ್ಲಿ ಮುಂದೆ ಬರಬೇಕು. ಅಂಗವಿಕಲರಿಗೆ ದೇವರು ಕೊರತೆಯ ಜೊತೆಗೆ ಅದ್ಭುತವಾದ ಶಕ್ತಿಯನ್ನು ಕೊಟ್ಟಿರುತ್ತಾನೆ. ಅದನ್ನು ಗುರುತಿಸಿಕೊಂಡು ಮುಖ್ಯವಾಹಿನಿಗೆ ಬರಲು ತಿಳಿಸಿದರು. ಜಿಲ್ಲಾಧಿಕಾರಿ ಜಾನಕಿ ಕೆ ಎಂ ಮಾತನಾಡಿ, ವಿಕಲಚೇತನರಿಗೆ ಅಗ ಅಗತ್ಯತೆಗೆ ಅನುಗುಣವಾಗಿ ಕೇಂದ್ರ ಸರ್ಕಾರವು ಅಲಿಮ್ಕೋ ಸಂಸ್ಥೆಯ ಮೂಲಕ ವಿವಿಧ ಸಾಧನ ಸಲಕರಣೆಗಳನ್ನು ಸುಮಾರು ಎಂಟು ನೂರಕ್ಕೂ ಹೆಚ್ಚು ಜನರಿಗೆ ವಿತರಣೆ ಮಾಡಲಾಗುತ್ತಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ವಿಕಲಚೇತನರಿಗಾಗಿ ಹುಟ್ಟುತ್ತಿರು ಹುಟ್ಟುತ್ತಿರುವುದು ಅವರ ಸಮಸ್ಯೆ ಅಲ್ಲ. ಮೂಢನಂಬಿಕೆ ಕಡಿಮೆಯಾಗಬೇಕು. ಒಳ ಸಂಬಂಧಗಳಲ್ಲಿ ಮದುವೆಯಾಗುವುದನ್ನು ನಿಲ್ಲಿಸುವ ಮೂಲಕ ವಿಕಲತೆಯನ್ನು ಕಡಿ ಕಡಿಮೆ ಮಾಡಬಹುದಾಗಿದೆ. ಬಾಲ್ಯ ವಿವಾಹ ಆಗುವುದನ್ನು ತಡೆಯಬೇಕು. ವಿಕಲಚೇತನರಲ್ಲಿ ನೈತಿಕ ಸ್ಥೈರ್ಯ ಕುಗ್ಗಿಸುವ ಕೆಲಸ ಯಾರೂ ಮಾಡಬಾರದು ಎಂದರು. ಪ್ರಾರಂಭದಲ್ಲಿ ಪ್ರಾಸ್ತಾವಿಕ ಮಾತನಾಡಿದ ಜಿಲ್ಲಾ ವಿಕಲಚೇತನರ ಕಲ್ಯಾಣಾಧಿಕಾರಿ ಸವಿತಾ ಕಾಳೆ, ಕೇಂದ್ರ ಸರ್ಕಾರದ ಅಡಿಪ್ ಯೋಜನೆಯಡಿ ಜಿಲ್ಲೆಯಲ್ಲಿ ಹತ್ತು ಪಾಯಿಂಟ್ ಮೂವತ್ತೊಂಬತ್ತು ಲಕ್ಷ ರೂಗಳ ವೆಚ್ಚದಲ್ಲಿ ಆರುನೂರ ಐವತ್ತ್ಮೂರು ವಿಕಲಚೇತನರಿಗೆ ಮತ್ತು ಹನ್ನೆರಡು ನೂರ ಹತ್ತು ಸಾಧನ ಸಲಕರಣೆಗಳು ಹಾಗೂ ತೊಂಬತ್ತೆರಡು ಪಾಯಿಂಟ್ ಹದಿನಾರು ಲಕ್ಷ ವೆಚ್ಚದಲ್ಲಿ ಒಂದುನೂರ ಇಪ್ಪತ್ತ್ನಾಲ್ಕು ಹಿರಿಯ ನಾಗರಿಕರಿಗೆ ಮತ್ತು ಆರುನೂರ ಹದಿನೈದು ಸಾಧನ ಸಲಕರಣೆಗಳನ್ನು ವಿತರಿಸಲಾಗುತ್ತಿದೆ ಎಂದು ವಿಕಲಚೇತನರು ಸಾಮಾಜಿಕ ಮುಖ್ಯವಾಹಿನಿಗೆ ಬರಲು ಸಾಧ್ಯ ಸಾಧನ ಸಲಕರಣೆಗಳು ಅನುಕೂಲವಾಗಲಿವೆ ಎಂದು ತಿಳಿಸಿದರು.
ಇಲ್ಲ ಅಲ್ಲ ಇಷ್ಟನಾಗ ಮತ್ತೆ ಇಲ್ಲ ಯಾಕಿಲ್ಲ ಇದ್ರಾಗ?
ಈ ಸಂದರ್ಭದಲ್ಲಿ ದಿವ್ಯಾಂಗರಿಗೆ ವಿವಿಧ ಸಾಧನ ಸಲಕರಣೆಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಪ್ರಭಾಕರ್ ಕೆ, ಅಲಿಮ್ಕೋ ಸಂಸ್ಥೆಯ ಮುಖ್ಯಸ್ಥ ಅಂಕಿತ್ ಸೇರಿದಂತೆ ತಾಲೂಕಿನ ಅಂದರೆ ಬಾಗಲಕೋಟೆ ಜಿಲ್ಲೆಯ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು, ಜೊತೆಗೆ ತಾಲೂಕು ಮಟ್ಟದ ವಿವಿಧ ಉದ್ದೇಶ ಪುನರ್ವಸತಿ ಕಾರ್ಯಕರ್ತರು, ಜೊತೆಗೆ ಅಲಿಮ್ಕೋ ಫಲಾನುಭವಿಗಳು, ಅಲಿಮ್ಕೋ ಸಂಸ್ಥೆಯಿಂದ ಆಯ್ಕೆಯಾದಂಥ ಸಾಧನ ಸಲಕರಣೆಗಳ ಫಲಾನುಭವಿಗಳು ಸಹಿತ ಈ ಸಂದರ್ಭದಲ್ಲಿ ಹಾಜರಿದ್ದು, ಜೊತೆಗೆ ಅವರ ಪಾಲಕರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಹಂಗ್ ಬೇಡ ಹೆಂಗ? ಹೇಳಪ್ಪ. ಹಲೋ,
ಈ ವರದಿಯನ್ನು ಉಮೇಶ್ ಎಂ ಚಿನ್ನಿ, ಬಾಗಲಕೋಟೆ ಜಿಲ್ಲೆಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ನಾನ ಊರಾಗಿಲ್ಲ ಹೇಳಿ, ಏನಾತ?
ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ಈಗೇನು ರಾಷ್ಟ್ರೀಯ ವಯೋಶ್ರೀ ಯೋಜನೆ
ಯಾ ಜಡಿಪಿ ಗಾಳಿ ಹೊಡಿ, ನನ್ನ ಉದ್ದೆ ಬಿಟ್ಟು ಜಡಿಪಿ ಅಲ್ಲ ನಾನು.
ನಾವು ಈಗಾಗಲೇ ಹಿಂದೆ ಎರಡು ಮೂರು ಸಲ ಈ ಅಂಗವಿಕಲರಿಗೆ ನಮ್ಮ ಎಮ್ ಎಲ್ ಎ ಫಂಡ್ನಿಂದ ಕೆಲವು ಸಹಾಯ ಸಹಕಾರ ಮಾಡಿದ್ದೀವಿ.
ಸರಿ, ಅಂತ ಸೀನ್ ಇಲ್ಲಪ್ಪ ನಾನು, ಅದನ್ನ ತೆಗೆದು ಹಾಕ್ಬಿಡು. ಹ್ಮ್ ಯಾರ್ದ?
ಈಗ ಸರ್ಕಾರದಿಂದ ಕೊಡ್ತಕ್ಕಂಥ ಯೋಜನೆ, ಈ ಯೋಜನೆಯನ್ನು ತಾವೆಲ್ಲ ಉಪಯೋಗ ಮಾಡ್ಕೋಬೇಕು.
ಕಿಟ್ಟದ ಅಪ್ಪಂದ ಯಾವ ನಂಬರ್? ಏ ಪರಿಸ್ಥಿತಿ ಏನೈತದ?
ಅದು ಸದುಪಯೋಗ ಆಗಬೇಕು, ದುರುಪಯೋಗ ಆಗಬಾರ್ದು.
ಹ್ಮ್
ಕೆಲವು ಪರ್ಸೆಂಟೇಜ್ ದುರುಪಯೋಗ ಆಗುತ್ತೆ, ಅದು ನಾವು ನೋಡಿ.
ಹ್ಮ್ ಹ್ಮ್
ಅದಕ್ಕೆ ಹಂಗೆ ಆಗಲಾರ್ದಂಗೆ ನಾವು ಮಾಡಬೇಕು.
ಅವ್ರ ಅಕ್ಕಾಗ ಹಚ್ಚಲೇನ?
ಸರ್ಕಾರ ನಿಮ್ಗೆ ಬೆಂಬಲ ಕೊಟ್ಟರೆ ನೀವು ಉಪಯೋಗ ಮಾಡಿದ್ರೆ ಭಾಳ ಅದರಲ್ಲಿ ಬೇರೆಯವರಿಗೆ ಕೊಟ್ಟಾಗ ಅದು ದುರುಪಯೋಗ ಆಗಿ ನಾಳೆ ಅದು
ಕೇಳ್ತೀನಿ ತಡಿ. ಹ್ಞೂ ಅನ್ನೋದ್ರಿ.
ಆಯುಷ್ಯ ಮುಗಿದೋತಂದ್ರೆ ನಿಮಗೆ ತೊಂದರೆ ಆಗುತ್ತೆ.
ಹಣೆ ಬರ ಅಷ್ಟೈತಿ.
ಅದಕ್ಕೆ ಆ ರೀತಿ ಆಗಲಾರ್ದಂಗೆ ಸಾಧನಗಳನ್ನು ಕೊಟ್ಟಾಗ ತಾವು ಸದುಪಯೋಗ ಮಾಡಿಕೊಂಡು ಒಳ್ಳೆಯ ನೀವು ಉಪಯೋಗ ಮಾಡ್ಕೋಬೇಕು. ಆಗ ಸರ್ಕಾರ ಕೊಡ್ತಕ್ಕಂಥ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ತಮಗೆ ತೊಂದರೆ ಆಗಬಾರ್ದು. ಹ್ಯಾಂಡಿಕ್ಯಾಪ್ಡ್ ಅಂಗವಿಕಲರು ಅವ್ರಿಗೆಲ್ಲ ರೀತಿಯ ಸೌಕರ್ಯ ಸಿಗಲಿ ಅನ್ನುವಂಥ ಭಾವನೆ ಇಟ್ಕೊಂಡು ಕೊಡ್ತಾರೆ. ಅದನ್ನು ದುರುಪಯೋಗ ಮಾಡಿಕೊಳ್ಳದೆ ಸದುಪಯೋಗ ಮಾಡಿಕೊಂಡ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಆ ರೀತಿ ಮಾಡಬೇಕಂತ ಹೇಳಿ ನಾವು ಏನು ನಮ್ಮಿಂದ ಏನು ಸಹಾಯ ಸಹಕಾರ ಬೇಕು ಎಲ್ಲ ರೀತಿಯಿಂದ ಮಾಡ್ತೀವಿ.
ತಾಲೂಕು ಅಜಾರಿ.
ಅದ್ರ ಜೊತೆಗೆ ಶಾಸಕ ನಿಧಿಯಲ್ಲಿ ಮೂರು ಪರ್ಸೆಂಟು ನಿಮಗೆ ಕೊಡೋಕೆ ಅವಕಾಶ ಇದೆ. ಅದರಲ್ಲಿ ಏನಾದರೂ ಸಹಾಯ ಸಹಕಾರ ನಿಮ್ಮ ಪಿ ಡಿ ಒ ಜೋಡಿ ಅಥವಾ ತಾಲೂಕು ಅಧಿಕಾರಿ ಜೊತೆ ಮಾತನಾಡಿ ಆ ದುಡ್ಡಿನಲ್ಲಿ ಏನು ಕೊಡಬೇಕೆಂದು ವಿಚಾರ ಮಾಡಿ ನಮ್ಮ ತಾಲೂಕಿಗೆ ಎಲ್ಲ ಎಲ್ಲರಿಗೂ ಕೊಡುವಂಥ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಕರೆದಿದ್ದಕ್ಕೆ ತಮಗೆಲ್ಲ ಧನ್ಯವಾದ ಹೇಳಿ ಅಧಿಕಾರಿಗಳು ತಮಗೂ ಧನ್ಯವಾದ, ನಮಸ್ಕಾರ.
ತಾಲೂಕು ಹೆಸರು ಹೋದ್ರತಲ್ಲ.
ಮಾತು ನಮಸ್ಕಾರ.
ಹಲೋ ಸಾಹೇಬರು,
ವಿಡಿಯೋ ತಗೋ ಅದ್ನ.
ಹಾ.
ವಿಡಿಯೋ ತಗೋ ಹೆಂಗ.
ಈ ಒಂದು ಸಾಧನ ಸಲಕರಣೆಗಳು ದುರುಪಯೋಗ
ಹಿಂಗ
ಹ್ಮ್.
ಆಗಬಾರದು, ಸದುಪಯೋಗ ಆಗಬೇಕು. ಯಾರು ಕೂಡ ಅದನ್ನ ಮಿಸ್ಯೂಸ್ ಮಾಡಿಕೊಳ್ಳದೆ ಮತ್ತು ತಾವೆಲ್ಲರೂ ಕೂಡ ಯೂಸ್ ಮಾಡ್ಕೊಳ್ಬೇಕು.
ಕಾಣ್ಬೇಕಲ್ಲ ಅಟ್ರು.
ಮತ್ತು ಇಡೀ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಕಷ್ಟು ತಮ್ಮ ಒಂದು ಶಾಸಕರ ಅನುದಾನದ ಅಡಿಯಲ್ಲಿ ಇಂಧನ ಚಾಲಿತ ತ್ರಿಚಕ್ರವನ್ನು ವಿತರಣೆ ಮಾಡಿದ್ದಾರೆ. ಅವರು ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಅಭಿನಂದಿಸಬೇಕು. ಮತ್ತು ಅದೇ ರೀತಿ ಸಾಂಕೇತಿಕವಾಗಿ ಸಾಹೇಬರು ಈಗ ಬ್ಯಾಟರಿ ಚಾಲಿತ ಒಂದು ಸೈಕಲ್ಗೆ ಫಲಾನುಭವಿಗೆ ವಿತರಣೆ ಮಾಡಬೇಕಂತ ಸಾಹೇಬರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ.
ಆ ನಮ್ ಹಿಂಗ ಒಳ್ಳೆ ನನ್ ನಿಂದ್ರಸಿದ ಹೇಳಿ ಬಂದ್. ಸಾಕಲ್ಲ ಒಂದ. ಅಲ್ಲಿ ಕುಂದರ್ಲಿನ.
ಸಾಹೇಬರು ಇಡೀ ನಮ್ಮ ತಮ್ಮ ಶಾಸಕರ ಅನುದಾನದಲ್ಲಿ ಹೈಯೆಸ್ಟ್ ಅಂದ್ರೆ ಹೆಚ್ಚಿನ ಒಂದು ಅನುದಾನವನ್ನು ಬಿಡುಗಡೆ ಮಾಡಿ ಇಡೀ ಜಿಲ್ಲೆಯಲ್ಲಿ ಇಂಧನ ಚಾಲಿತ ತ್ರಿಚಕ್ರ ವಾಹನ ಅಂದ್ರೆ ಪರಾವಲಂಬ ಆಗದೆ ಸ್ವಾವಲಂಬಿ ಬದುಕಲಿಕ್ಕೆ ಅನುವು ಮಾಡಿಕೊಟ್ಟಂತ ಸಾಹೇಬರು ಬಹಳ ಒಂದು ನಮ್ಮ ವಿಕಲಚೇತನರಿಗೆ ಕಾಳಜಿ ಹೊಂದಿದಂಥವರು ಹಾಗೂ ಸಾಕಷ್ಟು ನಮ್ಮ ವಿಕಲಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಒಂದು ಸೇವೆ ಸಲ್ಲಿಸಿದಂಥವರು ನಮ್ಮ ಸಾಹೇಬ್ ಮೇಡಿ ಸಾಹೇಬರು. ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
ಅದೇ ರೀತಿ
ಗೀತಿ, ನನ್ನ ಕೈಯನ್ ಫೋನ್ ತೊಗೊಂಡ್ ಹೋಗ್ ತಳಗಿಂದ.
ಬ್ಲೈಂಡ್ ಇದ್ದವರಿಗೆ ಮೊಬೈಲಿಟಿ ಒಂದು ಸ್ಟಿಕ್ ಅನ್ನು ಕೂಡ ವಿತರಣೆ ಮಾಡ್ತಾ ಇದ್ದಾರೆ ಸಾಹೇಬರು. ಧನ್ಯವಾದಗಳು ಸಾಹೇಬರಿಗೆ. ಈಗ ಈ ಒಂದು.
ಎಲ್ಲರಿಗೂ ನಮಸ್ಕಾರ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈವರೆಗೆ ತಮ್ಮ ಉದ್ದೇಶಿಸಿ ಮಾತನಾಡಿದ ಗೌರವಾನ್ವಿತರಾದ ನಮ್ಮ ಜಿಲ್ಲೆಯ ಸಂಸದರಾದ ಶ್ರೀಯುತ ಗದ್ದಿಗೌಡ ಸರ್ ಮಾಡಿ.